ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ದೇಶದ ಅಭಿವೃದ್ಧಿ ಕಾರ್ಯಗಳಲ್ಲಿ ಸರ್ಕಾರಿ ನೌಕರರ ಪಾತ್ರವೂ ಸಹ ಅತ್ಯಗತ್ಯವಾಗಿದೆ. ಆರ್. ಅಶೋಕ್ ಕುಮಾರ್ ಅಭಿಮತ. ದೇಶದ ಅಭಿವೃದ್ಧಿ ಕಾರ್ಯಗಳಲ್ಲಿ ಸರ್ಕಾರಿ ನೌಕರರ ಪಾತ್ರವೂ ಸಹ ಅತ್ಯಗತ್ಯವಾಗಿದೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚಿಂತಾಮಣಿ ತಾಲೂಕು ಶಾಖೆಯ ಅಧ್ಯಕ್ಷರಾದ ಶ್ರೀಯುತ ಆರ್. ಅಶೋಕ್ ಕುಮಾರ್ ರವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ದೇಶದ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಸಂಘದ ವತಿಯಿಂದ ಸರ್ಕಾರಿ ನೌಕರರಿಗಾಗಿ ಆಯೋಜಿಸಲಾಗಿದ್ದ ಪ್ರಬಂಧ ಸ್ಪರ್ಧೆ ಹಾಗೂ ಭಾಷಣ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಸನ್ಮಾನಿಸಿ ಪ್ರಮಾಣ ಪತ್ರ ಮತ್ತು ಬಹುಮಾನಗಳನ್ನು ವಿತರಿಸುವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಬಹಳಷ್ಟು ಒತ್ತಡದ ನಡುವೆ ಕಾರ್ಯನಿರ್ವಹಿಸುವ ನೌಕರರಲ್ಲಿ ತಮ್ಮಲ್ಲಿ ಹುದುಗಿರುವ ಪ್ರತಿಭೆಯನ್ನು ಅನಾವರಣಗೊಳಿಸಲಿಕ್ಕಾಗಿ ಸಂಘದ ವತಿಯಿಂದ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ನುಡಿದರು. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸುವ ಉದ್ದೇಶವಿದ್ದು, ಇದರಲ್ಲಿ ಬರೀ ಸರ್ಕಾರಿ ನೌಕರರೇ ಅಲ್ಲದೆ ನಿವೃತ್ತ ನೌಕರರು ಸಹ ಪಾಲ್ಗೊಳ್ಳಬಹುದಾಗಿದೆ ಎಂದು ಹೇಳಿದರು. ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಿ ದೇಶದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನ ಮಾಡಿದಂತಹ ಮಹನೀಯರನ್ನು ಸ್ಮರಿಸಬೇಕಾಗಿದೆ. ಹಾಗೆಯೇ ಗಡಿಯಲ್ಲಿ ದೇಶ ಕಾಯುತ್ತಿರುವ ವೀರ ಯೋಧರನ್ನು ಸಹ ನಮಿಸಬೇಕಾಗಿದೆ ಎಂದು ಹೇಳಿದರು. ಸಂಘದ ವತಿಯಿಂದ ಅನೇಕ ಉಪಯುಕ್ತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಸಹಕಾರ ನೀಡುತ್ತಿರುವ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದವರ ಪಟ್ಟಿಯನ್ನು ಪ್ರಕಟಿಸಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ರಾಜ್ಯ ಕಾರ್ಯದರ್ಶಿಯಾದ PR Sunil Kumar ಹಾಗೂ ಸ್ಪರ್ಧೆಗಳ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದ ಶಿಡ್ಲಘಟ್ಟ ಸರ್ಕಾರಿ ಪದವಿ ಕಾಲೇಜಿನ ಪ್ರಾಧ್ಯಾಪಕರಾದ ಸನ್ಮಾನ್ಯ ಡಾಕ್ಟರ್ ವಿಜಯೇಂದ್ರ ಕುಮಾರ್ ರವರು ಮಾತನಾಡಿ ಸಂಘದ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಭಾಷಣ ಸ್ಪರ್ಧೆಗೆ ಶಿಕ್ಷಣವೇ ಶಕ್ತಿ, ಡಾಕ್ಟರ್ BR Ambedkar ಅವರ ಬದುಕು ಮತ್ತು ಸಂದೇಶ ಎಂಬ ವಿಷಯವನ್ನು ನೀಡಲಾಗಿತ್ತು. ಇದರಲ್ಲಿ ಲಕ್ಷ್ಮೀದೇವ ಪ್ರಥಮ, KV Ravikumar ದ್ವಿತೀಯ ಹಾಗೂ MK Narasimhaiah ತೃತೀಯ ಸ್ಥಾನಗಳನ್ನು ಗಳಿಸಿದರು. ಪ್ರಬಂಧ ಸ್ಪರ್ಧೆಗೆ ಸ್ವಚ್ಛತೆಯ ಬಗ್ಗೆ ಗಾಂಧೀಜಿಯವರ ಕನಸು ಮತ್ತು ಇಂದಿನ ಸ್ವಚ್ಛ ಭಾರತ ಅಭಿಯಾನ ಎಂಬ ವಿಷಯವಿದ್ದು, ಜಿ ಪರಶುರಾಮ ಪ್ರಥಮ, ಖಾತೂನ್ ದ್ವಿತೀಯ ಹಾಗೂ VV Manjunath ತೃತೀಯ ಸ್ಥಾನ ಪಡೆದರು. ಇವರುಗಳಿಗೆ ಪ್ರಮಾಣ ಪತ್ರ ಹಾಗೂ ನಗದು ಬಹುಮಾನವನ್ನು ನೀಡಿ ಸನ್ಮಾನಿಸಲಾಯಿತು. ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದ ಇತರೆ ಎಲ್ಲರಿಗೂ ಸಹ ಸಮಾಧಾನಕರ ಬಹುಮಾನ ನೀಡಿ ಪುರಸ್ಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಎಂಎನ್ ಆಂಜನೇಯಪ್ಪ, ರಾಜ್ಯ ಪರಿಷತ್ತಿನ ಮಂಜುನಾಥ್, ಹಿರಿಯ ಉಪಾಧ್ಯಕ್ಷರಾದ ಕೆ ಶಿವರಾಜ್, ಉಪಾಧ್ಯಕ್ಷರಾದ ಕೆಎನ್ ಜಗದೀಶ್, ಜಿಲ್ಲಾ ಜಂಟಿ ಕಾರ್ಯದರ್ಶಿ ನರೇಂದ್ರ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವಿ ರಮೇಶ್, ಗೃಹ ನಿರ್ಮಾಣ ಮಂಡಳಿಯ ಸದಸ್ಯರಾದ ಮಸ್ತಾನ್ವಲಿ, ಗಂಗಲಪ್ಪ, ಶಂಕರ್ ರೆಡ್ಡಿ, ವೆಂಕಟಾಚಲಪತಿ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ಕಾರಿ ನೌಕರರ ಸಂಘ ಚಿಂತಾಮಣಿ ತಾಲೂಕು ಘಟಕದ ವತಿಯಿಂದ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಸಹ ನಾನು ಕೋರ್ತಾ, 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಸ್ವತಂತ್ರ ಹೋರಾಟದಲ್ಲಿ ಮಹನೀಯರ ಬಗ್ಗೆ ಭಾಷಣ ಮತ್ತು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಬೇಕು ಅಂತ ನಾವು ತಾಲೂಕು ಘಟಕದ ಒಂದು ಸಭೆಯಲ್ಲಿ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮುಂಚೂಣಿ ನಾಯಕರಾಗಿ ಈ ಒಂದು ರಾಷ್ಟ್ರ ಕಂಡಂಥ ಅಪ್ರತಿಮ ಪ್ರತಿಭೆಗಳು ಅಂದರೆ ಹೇಳಿದ್ರೆ ತಪ್ಪಾಗೋದಿಲ್ಲ. ಸ್ವತಂತ್ರ ಹೋರಾಟಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥ ಮಹನೀಯರಲ್ಲಿ ಪ್ರಮುಖರಾಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಮತ್ತು ಸಂವಿಧಾನವನ್ನು ನಮ್ಮ ದೇಶಕ್ಕೆ ಕೊಡುಗೆಯಾಗಿ ನೀಡಿರ್ತಕ್ಕಂತಹ ಡಾಕ್ಟರ್ BR Ambedkar ಅವರ ಬಗ್ಗೆ ಪ್ರಬಂಧ ಮತ್ತು ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಬೇಕು ಅಂತ ನಾವು ತೀರ್ಮಾನ ಮಾಡಿ ಈಗಾಗಲೇ ಸ್ಪರ್ಧಾಳುಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿ ಈ ದಿನ ನಾವು ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆಯಂದೇ ನಾವು ಆ ಬಹುಮಾನಗಳನ್ನು ವಿತರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ನಾವು ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಒಂದು ಕಾರ್ಯಕ್ರಮಗಳನ್ನು ಒಂದು ಒಂದು ಹಂತಕ್ಕೆ ಒಂದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಸ್ವತಂತ್ರಕ್ಕಾಗಿ ನಾವು ಇವತ್ತು ಅನೇಕ ಮಹನೀಯರು, ನಾವು ಇಬ್ಬರು ಪ್ರಮುಖವಾಗಿ ಇಬ್ಬರು ಮಹನೀಯರನ್ನು ಮಾತ್ರ ತಗೊಂಡಿದ್ವಿ. ಇನ್ನು ಉಳಿದ ಅನೇಕರು ಇವತ್ತು ಸ್ವತಂತ್ರ ಒಂದು ನಮ್ಮ ದೇಶಕ್ಕೆ ಸ್ವತಂತ್ರ ಬರಬೇಕಾದ್ರೆ ಅನೇಕರು ಪ್ರಾಣ ಬಲಿದಾನಗಳಿಂದ ಇವತ್ತು ಎಷ್ಟೋ ಜನ ಪ್ರಾರಂಭದಲ್ಲಿ ಸ್ವತಂತ್ರಕ್ಕಾಗಿ ಇಳಿದಿರ್ತಕ್ಕಂಥವ್ರು ಸ್ವತಂತ್ರ ನೋಡ್ದೇನೆ ಸತ್ತೋಗಿರ್ತಕ್ಕಂಥ ಅನೇಕ ಮಹನೀಯರನ್ನು ನಾವು ನೋಡಿದ್ದೀವಿ. ಅವ್ರು ಸ್ವತಂತ್ರ ವಿಜಯೋತ್ಸವ ಇಲ್ಲ, ಸ್ವತಂತ್ರ ನಮಗೆ ನಮ್ಮ ಸ್ವತಂತ್ರ ಭಾರತವನ್ನು ಅವ್ರ ಕಣ್ಣಾರ ನೋಡಲಿಲ್ಲ. ಅಂತಹ ಮಹನೀಯರು ಎಷ್ಟೋ ಜನ ಇದ್ದಾರೆ. ಸುಮಾರು ಯುವಕರು ಇವತ್ತು ಖುದಿರಾಮ್ ಬೋಸ್ ಇರ್ಬೋದು, ಮತ್ತೆ ಇವರು ಭಗತ್ ಸಿಂಗ್ ಅವರು ಇರ್ಬೋದು, ಇಂತಹ ಅನೇಕ ಯುವಕರು ಅವ್ರ ಜೊತೆಗೆ ಇನ್ನೂ ಅನೇಕ ಯುವಕರು ಇವತ್ತು ಬ್ರಿಟಿಷರ ವಿರುದ್ಧವಾಗಿ ತಮ್ಮ ಧ್ವನಿ ಎತ್ತಿ ದೇಶಕ್ಕಾಗಿ ತಂದೆ ತಾಯಿ ಎಲ್ಲರನ್ನೂ ಬಿಟ್ಟು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿರ್ತಕ್ಕಂಥ ಅನೇಕ ಮಹನೀಯರನ್ನು ಸಹ ಈ ಒಂದು ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡಬೇಕಾಗಿದೆ.
ಇವತ್ತು ನಾವು 79ನೇ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಸ್ವತಂತ್ರ ಭಾರತ, ಸ್ವತಂತ್ರ ಪೂರ್ವ ಭಾರತ ಯಾವ ರೀತಿಯಾಗಿತ್ತು? ಸ್ವತಂತ್ರ ಪೂರ್ವ ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿ ಅವರ ಅಡಿಯಾಳುಗಳಾಗಿ ನಾವು ಬದುಕಬೇಕಾಗಿತ್ತು. ಸ್ವತಂತ್ರ ಬಂದ ಮೇಲೂ ಸಹ ನಾವು ಸ್ವತಂತ್ರವಾಗಿ ಬದುಕಬೇಕಲ್ವಾ? ಹಾಗೂ ಸಹ ಎಷ್ಟೋ ನ್ಯೂನತೆಗಳು ನಾವು ನೋಡ್ತಾ ಇದ್ದೀವಿ. ನಾವು ಭಾರತೀಯರು, ನಾವೆಲ್ಲ ಒಂದು, ನಾವು ಒಗ್ಗಟ್ಟಾಗಿದ್ದಾಗ ನಮ್ಮ ಭಾರತದ ಇವತ್ತು ನಾವು ನೋಡ್ತಾ ಇದ್ದೀವಿ ಕಾರ್ಗಿಲ್ಲಲ್ಲಿ ನಮ್ಮ ದೇಶಕ್ಕಾಗಿ ಇವತ್ತು ನಾವು ಜೈ ಜವಾನ್ ಜೈ ಕಿಸಾನ್ ಅಂತೀವಿ. ಜವಾನ್ರು ಇವತ್ತು ನಮ್ಮ ಭಾರತದ ಗಡಿ ನಾವು ಇವತ್ತು ನೆಮ್ಮದಿಯಾಗಿ ನಾವು ನಿದ್ರೆ ಮಾಡ್ತಾ ಇದ್ದೀವಿ, ನೆಮ್ಮದಿಯಾಗಿ ನಾವು ಜೀವನ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ದೇಶಕ್ಕಾಗಿ ಅಂತಹ ಪ್ರಾಣವನ್ನ ಬಲಿಯಾಗಿಟ್ಟು ಇವತ್ತು ನಮ್ಮ ದೇಶವನ್ನು ಕಾಪಾಡ್ತಾ ಇರ್ತಕ್ಕಂಥ ಸೈನಿಕರನ್ನು ಸಹ ಇವತ್ತು ನಾವು ಸ್ಮರಣೆ ಮಾಡ್ಕೋಬೇಕಾಗಿದೆ. ಇವತ್ತು ಮಹನೀಯರು ಸ್ವತಂತ್ರ ತಂದುಕೊಟ್ಟಿದ್ದಾರೆ. ಆ ಸ್ವತಂತ್ರವನ್ನು ನಾವು ಉಳಿಸ್ಕೊಂಡು ಹೋಗಬೇಕಾಗಿರೋದು ಇವತ್ತು ನಮ್ಮ ಕಷ್ಟ ಸಾಧ್ಯವಾಗಿದೆ. ಆದ್ದರಿಂದ ಭಾರತೀಯರು ನಾವೆಲ್ಲ ಒಗ್ಗಟ್ಟನ್ನ ಅಣ್ಣ ತಮ್ಮಂದಿರಾಗಿ ನಾವು ಭಾರತ ದೇಶದಲ್ಲಿ ನಾವು ಬದುಕಿದಾಗ ಖಂಡಿತ ನಾವು ನಮ್ಮ ಏನು ಇವತ್ತು ನಮ್ಮ ಭಾರತಕ್ಕೆ ಗಡಿ ಭಾಗದಲ್ಲಿ ಇವತ್ತು ಅನೇಕ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೀವಿ. ಇನ್ನು ಒಗ್ಗಟ್ಟಾಗಿ ಎದುರಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಷ್ಟು ನಾವು ನಮ್ಮಲ್ಲಿ ಒಗ್ಗಟ್ಟಿದ್ದಿದ್ರೆ ಇವತ್ತು ನಮ್ಮ ಸೈನಿಕರು ಜನ ಸತ್ತೋಗುವ ಪ್ರಮೇಯ ಬರ್ತಾ ಇರಲಿಲ್ಲ. ಇವತ್ತು ಎಷ್ಟೋ ಜನ ನಾವು ಮಾಧ್ಯಮದಲ್ಲಿ ನೋಡ್ತಾ ಇರ್ತೀವಿ, ಮದುವೆ ಆಗಿರ್ತದೆ, ಕಾರ್ಗಿಲಲ್ಲಿದ್ದ, ಮೊನ್ನೆ ಪಹಲ್ಗಾಮಲ್ಲಿದ್ದ ಅಂದಾಗ ತಮ್ಮ ಹೆಂಡತಿ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳನ್ನು ಬಿಟ್ಟು ನಮ್ಮ ದೇಶಕ್ಕೋಸ್ಕರ ಅವ್ರು ಹೋಗ್ತಾ ಇದ್ದಾಗ ಎಲ್ಲೋ ಒಂದು ಕಡೆ ನಮ್ಗೆ ಕಣ್ಣೀರು ಬರ್ತದೆ. ಹಂಗಿದ್ದಾಗ ನಾವ್ಯಾಕೆ ನಮ್ಮ ಸ್ವತಂತ್ರಕ್ಕಾಗಿ, ನಮ್ಮ ದೇಶಕ್ಕಾಗಿ, ನಮ್ಮ ಸಾರ್ವಜನಿಕ ಆಸ್ತಿ ಇರ್ಬೋದು, ಸಾರ್ವಜನಿಕರಿಗೆ ಹೋಗಿ ನಾವ್ಯಾಕೆ ನಾನು ಅಲ್ಪ ಸೇವೆ ನಾವ್ಯಾಕೆ ಮಾಡಬಾರ್ದು? ಇವತ್ತು ನಾವು ಸರ್ಕಾರಿ ನೌಕರರು, ನಾವು ಇವತ್ತು ಒಂದು ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇಂಥ ಒಂದು ಕಾರ್ಯಕ್ರಮ ಇವತ್ತು ನಾವು ನಮ್ಮ ದೇಶಕ್ಕಾಗಿ ಬಲಿದಾನ ಮಾಡಿರ್ತಕ್ಕಂಥ ಮಹನೀಯರ ಬಗ್ಗೆ 2 ನಿಮಿಷ ಅವರ ಒಂದು ಪ್ರಬಂಧ ಇರ್ಬೋದು, ಭಾಷಣ ಇರ್ಬೋದು, ಅವ್ರನ್ನ ನೆನೆಸ್ಕೊಂತಕ್ಕಂಥದ್ರ ಜೊತೆಗೆ ನಾವು ಇವತ್ತು ಕಾರ್ಯಕ್ರಮ ಇಲ್ಲಿ ಮಾಡದೇ ಇದ್ರೆ ನಾವು ಇಷ್ಟು ಜನ ಸಂಖ್ಯೆಯಲ್ಲಿ ನಾವು ಯಾರು ಸೇರ್ಲಿಕ್ಕೆ ಆಗ್ತಾ ಇರಲಿಲ್ಲ. ಇಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ನೌಕರ ಸಂಘದ ಕಡೆಯಿಂದ ಸಹ ನಾವು ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನ ದೊಡ್ಡ ಮಟ್ಟದಲ್ಲಿ ತಾಲೂಕಲ್ಲಿ ಬರೀ ಸರ್ಕಾರಿ ನೌಕರರು ಒಬ್ಬರೇ ಅಲ್ಲ, ಪಾಪ ನಿವೃತ್ತಿ ಸರ್ಕಾರಿ ನೌಕರರು ಸಹ ನಿಮ್ಮೊಟ್ಟಿಗೆ ನಾವು ಇರ್ತೀವಿ ಸರ್ ಅಂತ ಹೇಳಿದ್ರೆ, ಇವತ್ತು ನಾನು ಆ ವೇದಿಕೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರೆ ಇವತ್ತು MCS ಅಭಿಮಾನಿಗಳ ಬಳಗದಿಂದ ಇವತ್ತು ಹಿರಿಯ ನಾಗರಿಕರಿಗೆ ಕ್ರೀಡಾಕೂಟ ಮಾಡಿದ್ರು, ಬಹುಮಾನ ವಿತರಣೆ ಮಾಡ್ತಾ ಇದ್ರು. ಸುಮಾರು 250 ಜನ ಇವತ್ತು ಬಹುಮಾನ ತಗೊಳಕ್ ಬಂದಿದ್ರು. 85, 85, 90 ವರ್ಷದವರು ಸಹ ಬಂದಿದ್ದಾರೆ. ನಿಜವಾಗ್ಲೂ ಅವ್ರು ನೋಡಿದಾಗ ಈ ಇಳಿ ವಯಸ್ಸಿನಲ್ಲೂ ಸಹ ಇವತ್ತು ಮೊಮ್ಮಕ್ಕಳ ಜೊತೆಯಲ್ಲಿ ನೆಮ್ಮದಿಯಾಗಿ ಸಂತೋಷವಾಗಿ ಮನೆಗಳಲ್ಲಿ ಇರ್ಬೋದಾಗಿತ್ತು. ಇವತ್ತು ವಾತಾವರಣ ಹೇಗಿದೆ, ಆದ್ರೂ ಸಹ 250ಕ್ಕೂ ಹೆಚ್ಚು ಜನ ಹಿರಿಯರು ಬಂದಿದ್ರು. ಅದೊಂದು ವೇದಿಕೆ ಆಯಿತು. ಅವರೆಲ್ಲ ಸೇರಿ ಸಮಾಗಮ ಎಲ್ಲೋ ನಾವು ಸುಮಾರು ಜನ ಅದರಲ್ಲಿ 70 ಭಾಗ ಸರ್ಕಾರಿ ನಿವೃತ್ತಿ ನೌಕರರೇ ಇದ್ರು.
ಎಲ್ಲೆಲ್ಲೋ ಕೆಲಸಗಳು ಮಾಡಿರ್ತಾರೆ, ನಿವೃತ್ತಿಯಾಗಿ ಇಲ್ಲಿ ಈಗ ಬೇರೆ ಬೇರೆ ತಾಲೂಕಲ್ಲಿ ಮಾಡಿರ್ತಕ್ಕಂಥವ್ರು ಸೇರಿದ್ರಲ್ಲಿ ಅವು ಅವರೆಲ್ಲ ಒಂದು ಸಂಘ ಸೇರ್ತಕ್ಕಂಥ ಒಂದು ವ್ಯವಸ್ಥೆ ಆಯಿತು. ಅವರೆಲ್ಲ ಸಂತೋಷವಾಗಿ ಬೆರೆತು ಸುಮಾರು ಜನ ಇದ್ರು. ಹಾಗಾಗಿ ಇಂತಹ ಒಂದು ಕಾರ್ಯಕ್ರಮದ ಮುಖೇನ ಆ ಸರ್ಕಾರಿ ನಿವೃತ್ತಿ ನೌಕರರು ಸೇರಿಸಿಕೊಂಡು ಒಂದು ನಿವೃತ್ತಿ ನೌಕರರು ಮತ್ತು ಸರ್ಕಾರಿ ನಮ್ಮ ಈಗ ಹಾಲಿ ಇರ್ತಕ್ಕಂಥ ನಮ್ಮ ಸಂಘದ ಒಂದು ಸಹಯೋಗದಲ್ಲಿ ಆ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಿ ಇವತ್ತು ನಾವು ಸರ್ಕಾರಿ ನೌಕರರು ಒತ್ತಡದ ಒಂದು ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಗೆ ಇವತ್ತು ಆರೋಗ್ಯ ಮುಖ್ಯ. ಅದರ ಜೊತೆಗೆ ಇವತ್ತು ನಮ್ಮ ಮೊನ್ನೆ ಕ್ರೀಡಾಕೂಟದಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲೂ ಸಹ ಹೇಳಿದೆ, ಕ್ರೀಡೆಗಳು ಸಹ ನಾವು ಆರೋಗ್ಯವಂತರಾಗಿರ್ಬೇಕು, ಕ್ರೀಡೆಗಳು ಬಹುಮುಖ್ಯವಾಗಿರ್ತಕ್ಕಂಥ ಪಾತ್ರ ವಹಿಸ್ತಾರೆ ಅಂತ. ಅದಕ್ಕೆ ನಾವು ಇವತ್ತು ಆರೋಗ್ಯದ ಕಡೆ ಗಮನನೇ ಹರಿಸೋದಿಲ್ಲ. ಇವತ್ತು ಪ್ರತಿ ಒಬ್ಬರು ಇದರಲ್ಲಿ ನೋಡಿದ್ರು mobile mobile, tension tension tension. ಇವತ್ತು ಸುಮಾರು 70 ಭಾಗ ಎಲ್ಲರಿಗೂ BP sugar ಎಲ್ಲ ಬಂದಿದೆ. ಬೆಳಗ್ಗೆನೇ ಹೋದರೆ ಎಲ್ಲ ಶುಗರ್ ಟೆಸ್ಟ್ ಬಂದಿರ್ತಾರೆ. ಯಾಕಾಯ್ತು ಇವೆಲ್ಲ? ಕೆಲಸದ ಒತ್ತಡಗಳು ಹಂಗಿದ್ದಾವೆ, ಇವತ್ತು ಇಲಾಖೆ ಆದೇಶಗಳು ಹಂಗಿದ್ದಾವೆ. ಆದ್ದರಿಂದ ನಾವು ಸಹ ಅದರಿಂದ ಹೊರಬರಬೇಕಾದ್ರೆ ನಮ್ಮ ನೌಕರರು ಒಂದು ಕಡೆ ಸೇರಿ ಇಂತಹ ಕಾರ್ಯಕ್ರಮಗಳು ಹಮ್ಮಿಕೊಂಡಾಗ ಒಂದು ನೆಮ್ಮದಿ ಜೀವನ, ನಮ್ಮ ನಿವೃತ್ತಿಯ ಆದಮೇಲೂ ಸಹ ನಮ್ಮ ನೆಮ್ಮದಿಯಾಗಿ ಜೀವನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಮೊನ್ನೆ ಭಾಷಣ ಸ್ಪರ್ಧೆಗಳ ಒಂದು ಯಾರು ಪ್ರಥಮ, ದ್ವಿತೀಯ, ತೃತೀಯ ಅಂತ ಈಗಾಗಲೇ ನಮ್ಮ ವಿಜೇಂದ್ರ ಸರ್ ಅವರು ಮೊನ್ನೆ ವೇದಿಕೆಯಲ್ಲಿ ಅದನ್ನು ಅನೌನ್ಸ್ ಮಾಡಿದ್ದಾರೆ. ಈಗ ಒಂದು ಸ್ಪರ್ಧೆ ಆದಮೇಲೆ ಪ್ರಥಮ, ದ್ವಿತೀಯ ಇರ್ತದೆ. ಪ್ರತಿಯೊಬ್ಬರಿಗೂ ಸಹ ಸಮಾನಕರ ಬಹುಮಾನವನ್ನು ನಾವು ವಿತರಣೆ ಮಾಡಿ ಭಾಗವಹಿಸಿದವ್ರಿಗೆಲ್ಲರಿಗೂ ಸಹ ಗೌರವ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡೋಣ ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ಈಗಾಗಲೇ ನಾವು ಭಾಷಣ ಸ್ಪರ್ಧೆಯಲ್ಲಿ 3 ಪ್ರಥಮ, ದ್ವಿತೀಯ, ತೃತೀಯ 3 ಸ್ಥಾನಗಳಿಗೆ ನಾವು ಅನೌನ್ಸ್ ಮಾಡಿದ್ದೀವಿ. ಈಗ ಪ್ರಬಂಧ ಅವತ್ತು ಬರೆದಿದ್ರು, ಕಾಲಾವಕಾಶ ಕಡಿಮೆ ಇತ್ತು, ಆ ರಿಸಲ್ಟ್ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ, ಯಾಕಂದ್ರೆ ಆಗಲೇ 5 ಗಂಟೆ ಆಗೋಗಿತ್ತು. ಹಾಗಾಗಿ ಈಗ ಆ ಒಂದು ಇದು ಯಾರು ಈಗ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಂದಿರ್ತಾರೆ ಅಂತ ಈಗ ಅನೌನ್ಸ್ ಮಾಡ್ತೀವಿ. ಉಳಿದವ್ರಿಗೂ ಸಹ ಇವತ್ತು ಇಲ್ಲೇ ವೇದಿಕೆಯಲ್ಲಿ ಅವ್ರಿಗೂ ಸಹ ನಾವು ಸಮಾಧಾನಕರ ಬಹುಮಾನ ಕೊಟ್ಟು ಸನ್ಮಾನಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆದ್ರಿಂದ ಈಗ ನೋಡಿ, ನಾವು ಸರ್ ಹೇಳಿದ್ರು ಅವಾಗಲೇ ರಿಜಿಸ್ಟರ್ ನಂಬರ್ ಕೊಟ್ಟಿದ್ರೆ ಹೆಸರೇ ಗೊತ್ತಿಲ್ಲ. ರಿಜಿಸ್ಟರ್ ನಂಬರ್ 10 ಪ್ರಥಮ ಬಹುಮಾನ 10 ಪರಶುರಾಮ್ ಅಂತ ಅವರು ಸರ್ಕಾರಿ ಪ್ರೌಢಶಾಲೆ ಹಿರೇಕಟ್ಟಿಗೆನಹಳ್ಳಿಯಲ್ಲಿ ಮಿಡ್ಲಿ ಸ್ಕೂಲ್ ಅಲ್ಲ, ಮಿಡ್ಲಿ ಸ್ಕೂಲ್ GPT ಶಿಕ್ಷಕರು, ಹಿರೇಕಟ್ಟಿಗೆನಹಳ್ಳಿ ಶಾಲೆ ಪರಶುರಾಮನವರು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ಮತ್ತೆ ದ್ವಿತೀಯ ಸ್ಥಾನವನ್ನು ರಿಜಿಸ್ಟರ್ ನಂಬರ್ 15 ಖಾತೂನ್ ಮೇಡಮ್ ಅವರು, ಉರ್ದು ಮಹಬೂಬ್ ನಗರ ಟೌನ್ ಸ್ಕೂಲು, ಅವರಿಗೂ ಸಹ ಎಲ್ಲ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ತೃತೀಯ ಬಹುಮಾನ ರಿಜಿಸ್ಟರ್ ನಂಬರ್ 14 ನಮ್ಮ ವಿ ವಿ ಮಂಜು ಅವರು ನಮ್ಮ BRCಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳು ಸಲ್ಲಿಸೋಣ. ಉಳಿದ ಎಲ್ಲ ಸ್ಪರ್ಧೆಗಳಿಗೂ ಸಹ ತಾವು ಇಲ್ಲಿ ನಾನು ಮಾರ್ಕ್ಸ್ ನೋಡ್ತಾ ಇದ್ರೆ ಅರ್ಧ ಅವರು ಸರ್ ಅವರ ಭಾಷಣದಲ್ಲಿ ಹೇಳಿದ್ರು, ಅರ್ಧ ಅರ್ಧ ಮಾರ್ಕ್ಸ್ ಒಬ್ಬೊಬ್ಬರಿಗೆ, ಎಲ್ಲ ಅರ್ಧ ಅರ್ಧ ಮಾರ್ಕ್ಸ್ ಅಲ್ಲಿದ್ದಾರೆ. ಈಗ ಪ್ರಥಮ ಬಹುಮಾನ ಲಕ್ಷ್ಮೀದೇವ ಮೊರಾರ್ಜಿ ಶಾಲೆ, ದ್ವಿತೀಯ ಬಹುಮಾನ ರವಿಕುಮಾರ್ ನಮ್ಮ ಪ್ರೌಢಶಾಲಾ ಶಿಕ್ಷಕರು, ಕಂಚಾರಹಳ್ಳಿ ಪ್ರೌಢಶಾಲೆ, ತೃತೀಯ ಬಹುಮಾನ MK Narasimhaiah Kondiganahalli LPS ಶಾಲೆ ಅವರು ತೃತೀಯ ಬಹುಮಾನವನ್ನು ಭಾಷಣ ಸ್ಪರ್ಧೆಯಲ್ಲಿ ಬಹುಮಾನ ಪಡೆದಿರ್ತಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ವೇದಿಕೆ ಮೇಲೆ ಎರಡು ಮಾತಾಡೋ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೂಡ ನಾನು ಓದಿದೆ. ಅದರಲ್ಲಿ 9 ಅಭ್ಯರ್ಥಿಗಳು ಕನ್ನಡದಲ್ಲಿ ಬರೆದಿದ್ರು, ಒಬ್ಬರು ಇಂಗ್ಲಿಷ್ನಲ್ಲಿ ಬರೆದಿದ್ರು. ಏನೋ ಈ 10 ಅಭ್ಯರ್ಥಿಗಳಲ್ಲಿ 3 ಏನೋ ಬಹುಮಾನಗಳನ್ನು ಘೋಷಣೆ ಮಾಡೋದು ಕೂಡ ಕಷ್ಟ ಆಯಿತು. ಕೆಲಸ ಇನ್ನೂ ಹೆಚ್ಚು ಪಾರ್ಟಿಸಿಪೆಂಟ್ಸ್ ಇರ್ತಾರೆ, ಆದರೆ ಎಷ್ಟು ವೈವಿಧ್ಯಮಯವಾಗಿ ಪರಿಣಾಮಕಾರಿಯಾಗಿ ಬರೆದಿದ್ರು ಅಂದರೆ 3 ಜನ ಆಯ್ಕೆ ಮಾಡುವಾಗ ಇನ್ನು 7 ಜನನ ಪಕ್ಕಕ್ಕಿಡೋದಕ್ಕೆ ಕಾರಣಗಳೇನು ಅಂತ ಯೋಚನೆ ಮಾಡೋದು ನನಗೆ ಉತ್ತರ ಗೊತ್ತಾಗ್ತದೆ. ಯಾಕಂದ್ರೆ ಬೇರೆ ಬೇರೆ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥ ನಮ್ಮ ಸಹೋದ್ಯೋಗಿ ಮಿತ್ರರು ತುಂಬ ಎಫರ್ಟ್ ಹಾಕಿ ಏನೋ ಟಾಪಿಕ್ ಬಗ್ಗೆ ಓದ್ಕೊಂಡು, ಅದು ಆನ್ಲೈನಲ್ಲಿ ಓದಿರ್ಬೋದು ಅಥವಾ ಬೇರೆ ಬೇರೆ ಪುಸ್ತಕಗಳನ್ನಾಗಿರ್ಬೋದು, ಅಧ್ಯಯನ ಮಾಡಿ ಏನೋ ಬರೆದಿದ್ರು, ತುಂಬ ರೆಲೆವೆಂಟ್ ಆಗಿ ಬರೆದಿದ್ರು, ತುಂಬ ಚೆನ್ನಾಗಿ ಏನೋ ಇಂಟ್ರೊಡಕ್ಷನ್ ಕೊಟ್ಟಿದ್ರು, ಎಕ್ಸ್ಪ್ಲನೇಷನ್ ಕೊಟ್ಟಿದ್ರು, ಹಾಗೆಯೇ ಏನೋ ಸಮ್ಮಪ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಇಂಥ ಸಂದರ್ಭದಲ್ಲಿ 3 ಪ್ರಬಂಧಗಳನ್ನ ಬಹುಮಾನಕ್ಕೆ ಆಯ್ಕೆ ಮಾಡಿ ಇನ್ನು 7 ಪ್ರಬಂಧಗಳನ್ನ ಪಕ್ಕಕ್ಕಿಡೋದು ನಿಜಕ್ಕೂ ಕೂಡ ನನಗೆ ಕಷ್ಟ ಆಯಿತು. ಇವನ್ ಭಾಷಣ ಸ್ಪರ್ಧೆ ಬಗ್ಗೆ ಹೇಳುವಾಗಲೂ ಕೂಡ ಒಂದು ಮಾತನ್ನು ನಾನು ಹೇಳೋದಕ್ಕೆ ಬಯಸ್ತೀನಿ. ಏನೋ ಆ 6 ಅಭ್ಯರ್ಥಿಗಳಲ್ಲಿ 3 ಜನರನ್ನು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಲ್ಲಿ ಮಾಹಿತಿ ಏನೋ ಪೂರ್ಣ ಪ್ರಮಾಣದಲ್ಲಿ ಇತ್ತು, ಜೊತೆಗೆ ಏನೋ ಹ್ಯಾಂಡ್ ರೈಟಿಂಗ್ ಕೂಡ ಚೆನ್ನಾಗಿತ್ತು, ಬರವಣಿಗೆ ಮತ್ತೆ ಏನೋ ನಿರೂಪಣಾ ಶೈಲಿ, ಏನೋ ವಸ್ತು ವಿಷಯ ಹೇಗಿದೆ, ಮತ್ತೆ ಹೇಗೆ ಆರಂಭಿಸಿ ಹೇಗೆ ಎಕ್ಸ್ಪ್ಲೈನ್ ಮಾಡಿ ಹೇಗೆ ಎಂಡ್ ಮಾಡಿದ್ದಾರೆ, ಇದೆಲ್ಲವನ್ನು ಕೂಡ ಗಮನಿಸಿ ಬಹುಮಾನವನ್ನ ಏನೋ ಬಹುಮಾನದ ಪಟ್ಟಿಯನ್ನ ತಯಾರು ಮಾಡಿದ್ದೀನಿ.
ಯಾಕಂದ್ರೆ ಸುಮಾರು ಸಲ ಮೌಲ್ಯಮಾಪನ ಕಾರ್ಯಕ್ಕೆ ನಾವು ಶಿಕ್ಷಕರಾಗಿರೋದ್ರಿಂದ ಮಾಡುವಾಗ ಯಾರನ್ನ ಆಯ್ಕೆ ಮಾಡಬೇಕು, ಯಾರನ್ನ ಕೈ ಬಿಡಬೇಕು ಅನ್ನೋದು ತುಂಬ ಕಷ್ಟ. ಇಲ್ಲಿ ಸಾಂಕೇತಿಕವಾಗಿ 3 ಸ್ಪರ್ಧೆಗಳು, 3 ಬಹುಮಾನಗಳು ಮಾತ್ರ ಇರೋದ್ರಿಂದ ಪ್ರಥಮ, ದ್ವಿತೀಯ, ತೃತೀಯ ಅನ್ನೋದು ಕೇವಲ ಸಾಂಕೇತಿಕವಾಗಿ ನಾವು ಕೊಡಬೇಕಾಗಿರೋದ್ರಿಂದ ಆಯ್ಕೆ ಆಗಿರುತ್ತೆ ಬಿಟ್ಟರೆ ಭಾಗವಹಿಸಿದ ಎಲ್ಲ ಸ್ಪರ್ಧಾಳುಗಳು ಕೂಡ ಅತ್ಯುತ್ತಮವಾಗಿ ತಮ್ಮ ಒಂದು ಛಾಪನ್ನು ಮೂಡಿಸಿರ್ತಾರೆ, ಪ್ರಬಂಧಗಳನ್ನು ಮಂಡನೆ ಮಾಡಿರ್ತಾರೆ ಅಂತ ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡ ವಿಜಯೇಂದ್ರ ಸರ್ ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ ಸರ್.
ಅಂತ ಒಂದು ವಿಶೇಷವಾದ ಕಾರ್ಯಕ್ರಮ. ನಿಜವಾಗ್ಲೂ ಕೂಡ ಈ ಒಂದು ತಾಲೂಕು ಶಾಖೆಯಲ್ಲಿ ಇವತ್ತು ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಬಹುಶಃ ಇಡೀ ರಾಜ್ಯದಲ್ಲಿ ನಾವು ನೋಡಿದಾಗ, ಯಾಕಂದ್ರೆ ಸ್ಟೇಟ್ ಗ್ರೂಪ್ ಅಲ್ಲಿ ಅನೇಕ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯ ಈ ಸಂದರ್ಭದಲ್ಲಿ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಶ್ರಮಿಸಿದಂತಹ ಅನೇಕ ಮಹನೀಯರ ಕುರಿತಾಗಿ ಒಂದು ಪ್ರಬಂಧ ಸ್ಪರ್ಧೆ ಇರ್ಬೋದು, ಭಾಷಣ ಸ್ಪರ್ಧೆಯನ್ನು ಹಮ್ಮಿಕೊಂಡು ಸರ್ಕಾರಿ ನೌಕರರಿಗೆ ತಮ್ಮ ಕಾರ್ಯ ಒತ್ತಡದ ನಡುವೆ ಒಂದು ಸಂಘದ ಚಟುವಟಿಕೆಯಲ್ಲಿ ಪಾಲ್ಗೊಂಡು ಸ್ವಾತಂತ್ರ್ಯ ಸೇನಾನಿಗಳ ಬಗ್ಗೆ ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಚಿಂತನೆಗಳನ್ನ ಇಲ್ಲಿ ಪ್ರಕಟಪಡಿಸಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಯಾರ್ಯಾರು ಭಾಗವಹಿಸಿದರೆ ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಮೊದಲನೇ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಈ ಒಂದು ವಿಶೇಷ ಕಾರ್ಯ ಹಮ್ಮಿಕೊಂಡಿರುವಂತಹ ಇಡೀ ತಾಲೂಕು ಚಿಂತಾಮಣಿ ತಾಲೂಕು ಸರ್ಕಾರಿ ನೌಕರರ ಸಂಘಕ್ಕೆ ವಿಶೇಷವಾಗಿ ಅಭಿನಂದನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ನಿಮ್ಗೆಲ್ರಿಗೂ ಗೊತ್ತಿದ್ದಂತೆ ನಮಗೆ ಸ್ವಾತಂತ್ರ್ಯ ಅನ್ನೋದು ಅಷ್ಟೊಂದು ಸುಲಭವಾಗಿ ಬಂದಿದ್ದಲ್ಲ. ನಾವೆಲ್ಲ ಇತಿಹಾಸದ ಪುಟಗಳಲ್ಲಿ ನೋಡಿದ್ರೆ ನಿಮಗೆ ಅನೇಕ ಜನ ತರುಣರು ಇವತ್ತು ಭಗತ್ ಸಿಂಗ್ ಅವರು ಇರ್ಬೋದು, ರಾಜ್ಗುರು ಇರ್ಬೋದು, ಸುಖದೇವ್, ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರು ಅವರು, ಈ ತರ ಅನೇಕ ಮಹನೀಯರನ್ನ ನಾವು ಇವತ್ತು ಸದಾಕಾಲ ನಾವು ನಮ್ಮ ಮುಂದಿನ ಪೀಳಿಗೆ ಅವರ ಒಂದು ನೆನಪುಗಳಲ್ಲಿ ನಮ್ಮ ಜೀವನವನ್ನ ಕಳಿಬೇಕಾಗುತ್ತೆ. ಬಹುಶಃ ಸ್ವಾತಂತ್ರ್ಯ ಅನ್ನೋದು ಅವರು ಕೊಡದೆ ಹೋಗಿದ್ರೆ ನಾವೆಲ್ಲ ಒಂದು ಗುಲಾಮಗಿರಿಯ ಒಂದು ಸಂಕೇತದಲ್ಲಿ ನಾವೆಲ್ಲ ಇವತ್ತು ಬದುಕಬೇಕಾಯ್ತು. ಅವರು ಕಷ್ಟಪಟ್ಟು ಗಳಿಸ್ಕೊಂಡಂತ ಸ್ವಾತಂತ್ರ್ಯವನ್ನ ಇವತ್ತು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಎಲ್ಲರ ಒಂದು ಆದ್ಯ ಕರ್ತವ್ಯ ಕೂಡ ಆಗಿದೆ. ವಿಶೇಷವಾಗಿ ನಾವು ಕಾರ್ಯಾಂಗದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಸರ್ಕಾರಿ ನೌಕರರು ನಮಗೆ ಈ ಸಮಾಜದ ಏಳಿಗೆ ಬಗ್ಗೆ, ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡೋದ್ರ ಬಗ್ಗೆ ವಿಶೇಷವಾದ ಒಂದು ಚಿಂತನೆ ಇರಬೇಕು. ವಿಶೇಷವಾದ ಒಂದು ಮನೋಭಾವನೆಗಳಿಂದ ಈ ತರ ಒಂದು ಕಾರ್ಯಕ್ರಮಗಳನ್ನ ಆಗಿಂದಾಗೆ ಹಮ್ಮಿಕೊಳ್ಳೋದ್ರ ಮುಖಾಂತರ ನಮ್ಮ ಸಮಾಜಕ್ಕೆ ಒಂದು ಸ್ಪಷ್ಟವಾದ ಒಂದು ಸಂದೇಶವನ್ನು ಕೊಡ್ತೀವಿ. ನಮ್ಮ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಸಂದೇಶವನ್ನ ನೀಡಿದಂತೆ ಆಗುತ್ತೆ. ಹಾಗಾಗಿ ನಾವು ನಮ್ಮ ವಿಶೇಷವಾಗಿ ನೌಕರರು, ವಿಶೇಷವಾಗಿ ನಾವು ಕಾರ್ಯ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಇವತ್ತು. ಇಂಥ ಕಾರ್ಯ ಒತ್ತಡದಲ್ಲಿ ನಮಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಮ್ಮೆಲ್ಲರ ಹೆಮ್ಮೆಯ ಅಧ್ಯಕ್ಷರಾದ ಷಡಾಕ್ಷರವರು ಅನೇಕ ಸರ್ಕಾರಿ ಆದೇಶಗಳನ್ನ ಮಾಡಿಸಿಕೊಡೋದ್ರ ಮುಖಾಂತರ ಸರ್ಕಾರಿ ನೌಕರರಿಗೆ ಒಂದು ರೀತಿಯಾದಂತಹ ಮುಕ್ತವಾದ ಒಂದು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಅವರನ್ನು ಕೂಡ ನಮಗೆಲ್ಲ ವಿಶೇಷವಾಗಿ ಸರ್ಕಾರಿ ನೌಕರರಿಗೆ ಇದ್ದಂತಹ ಅನೇಕ ಕಟ್ಟುಪಾಡುಗಳನ್ನ ಸರಳೀಕರಣಗೊಳಿಸಿ ಅವರನ್ನು ಕೂಡ ನಾವು ಸ್ವಲ್ಪ ಸ್ವತಂತ್ರವಾಗಿ ಕೆಲಸ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಷಡಾಕ್ಷರಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಅನೇಕ ಆದೇಶಗಳನ್ನು ಮಾಡಿಸಿದ್ದಾರೆ. ನಮಗೆ ಅನೇಕ ಒಂದು ಅಡ್ಡಿಯಾಗುವಂತಹ ಅನೇಕ ಪ್ರಕರಣಗಳನ್ನ ನಾವೆಲ್ಲ ನೋಡಿದೀವಿ. ನಮಗೆ ಬೇರೆ ಬೇರೆ ಒಂದು ಶಕ್ತಿಗಳು ನಮ್ಮ ಮೇಲೆ ಏನು ಹಲ್ಲೆ ಮಾಡುವಂಥದ್ದು ಇರ್ಬೋದು ಅಥವಾ ಒಂದು ಬೇರೆ ಬೇರೆ ಗಂಭೀರ ಪ್ರಕರಣಗಳಲ್ಲಿ ನಮ್ಮ ಮೇಲೆ ದೂರು ದಾಖಲಾಗುವಂಥದ್ದು ಇರ್ಬೋದು, ಅನಾಮಧೇಯ ಪತ್ರಗಳನ್ನ ಕೊಟ್ಟು ನಮ್ಮನ್ನ ದಿಗ್ಬಂಧನ ಮಾಡುವಂಥದ್ದು, ಈ ಥರದ ಅನೇಕ ವಿಚಾರಗಳನ್ನ ನಾವೆಲ್ಲ ಕೂಡ ಮನಗಾಣಿದ್ದೀವಿ. ವಿಶೇಷವಾಗಿ ಇಲ್ಲಿ ಚಿಂತಾಮಣಿ ತಾಲೂಕಲ್ಲಿ ಕೂಡ ನೀವೆಲ್ಲ ಸರ್ಕಾರಿ ನೌಕರರು ಒಂದು ಒಗ್ಗಟ್ಟಾಗಿ, ಒಂದು ಇಡೀ ನೌಕರರು ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂತ ಅನೇಕ ಪ್ರಕರಣಗಳಲ್ಲಿ ನೀವೆಲ್ಲ ಅದೇ ರೀತಿ ನಿಮ್ಮ ಚಿಂತಾಮಣಿ ತಾಲೂಕಲ್ಲಿ ನಾವು ಹಿಂದಿನಿಂದ ಒಂದು ಗಮನಿಸಿದಂಗೆ ಬೇರೆ ಬೇರೆ ತಾಲೂಕುಗಳು ಕಂಪೇರ್ ಮಾಡಿದಾಗ ಇಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳು ನಡೆಯುತ್ತೆ. ಹಾಗೆ ಸರ್ಕಾರಿ ನೌಕರರು ಕೂಡ ಇಲ್ಲಿ ಹೆಚ್ಚು ಭಾಗವಹಿಸೋದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ. ಇದೇ ರೀತಿ ನಿಮ್ಮ ಒಂದು ಕಾರ್ಯವ್ಯಾಪ್ತಿಯಲ್ಲೂ ಕೂಡ ನೀವೆಲ್ಲರೂ ಕೂಡ ಮುನ್ನಡೆಯಿರಿ. ನಿಮಗೆ ಎಲ್ಲ ಸಂದರ್ಭದಲ್ಲೂ ನಾವು ಜಿಲ್ಲಾ ಶಾಖೆ ಇರ್ಬೋದು, ರಾಜ್ಯ ಘಟಕ ಇರ್ಬೋದು, ಚಿಂತಾಮಣಿ ತಾಲೂಕು ಶಾಖೆ ವತಿಯಿಂದ ನಿಮಗೆ ಸಂಪೂರ್ಣವಾಗಿ ನಾವು ಯಾವುದೇ ಹಂತದಲ್ಲೂ ಕೂಡ ಸಹಕಾರ ಕೊಡ್ತೀವಿ, ನಿಮ್ಮ ಜೊತೆ ನಿಂತ್ಕೊಂತೀವಿ, ಸ್ವತಂತ್ರವಾಗಿ ಕೆಲಸ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ನಿಮ್ಮೊಂದಿಗೆ ಇರ್ತೀವಿ ಅಂತ ಹೇಳ್ತಾ ಈ ಒಂದು
ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಚಿಂತಾಮಣಿ ಘಟಕದ ವತಿಯಿಂದ ಆಯೋಜಿಸಲಾಗಿದ್ದು, ಅದರಂತೆ ಈ ಒಂದು ಕಾರ್ಯಕ್ರಮ ಇವತ್ತು ಸುಸೂತ್ರವಾಗಿ ನೆರವೇರಿಸಿ.